ದತ್ತಮಾಲೆಯನ್ನ ಧರಿಸಿದ್ದಾರೆ ವಿಪಕ್ಷ ನಾಯಕ ಆರ್.ಅಶೋಕ್. ಇದೇ ಮೊದಲ ಬಾರಿಗೆ ದತ್ತಮಾಲೆಯನ್ನ ಹಾಕಿದ್ದಾರೆ ಆರ್.ಅಶೋಕ್ ಅವರು. ಚಿಕ್ಕಮಗಳೂರಿನ ಕಾಮಧೇನು ಗಣಪತಿ ದೇಗುಲದಲ್ಲಿ ಮಾಲಾಧಾರಣೆಯನ್ನ ಮಾಡಿಕೊಂಡಿದ್ದಾರೆ. ಇಂದು ಮಾಲಾಧಾರಿಯಾಗಿ ದತ್ತಪೀಠಕ್ಕೆ ತೆರಳಲಿದ್ದಾರೆ ಆರ್.ಅಶೋಕ್. ಸಾವಿರಾರು ಜನರ ಬೃಹತ್ ಶೋಭಾಯಾತ್ರೆಯಲ್ಲಿ ಆರ್.ಅಶೋಕ್ ಕೂಡ ಭಾಗಿಯಾಗ್ತಾರೆ. ಉಡುಪಿಯ ಪ್ರಮೋದ್ ಮಧ್ವರಾಜ್ ಸೇರಿದಂತೆ ಹಲವು ಮುಖಂಡರು ಸಾಥನ್ನ ಕೊಡಲಿದ್ದಾರೆ. ಇದೇ ಮೊದಲ ಬಾರಿಗೆ ದತ್ತಮಾಲೆಯನ್ನ ಸ್ವೀಕಾರ ಮಾಡಿದ್ದೇನೆ. ಕಂದಾಯ ಸಚಿವನಾಗಿದ್ದಾಗ ದತ್ತಪೀಠಕ್ಕೆ ಭೇಟಿ ನೀಡಿದ್ದೆ. ದತ್ತಪೀಠ ಹಿಂದೂ ಪೀಠ, ಇದನ್ನ ಅತಿಕ್ರಮಣ ಮಾಡಲಾಗಿದೆ. ನಮ್ಮ ಸರ್ಕಾರ ಅರ್ಚಕರ ನೇಮಕ ಮಾಡಿದ್ದೇವೆ. ದತ್ತಪೀಠ ತಿರುಪತಿ, ಕಾಶಿ ರೀತಿ ಧಾರ್ಮಿಕ ಸ್ಥಳವಾಗಬೇಕು. ದತ್ತಪೀಠ ಬೇರೆ, ದರ್ಗಾ ಬೇರೆ ಅನ್ನೋದಕ್ಕೆ ದಾಖಲೆಗಳಿವೆ. ದತ್ತಪೀಠ ಹಿಂದೂ ಪೀಠವಾಗಿಯೇ ಉಳಿಬೇಕು ಅಂತ ಆರ್.ಅಶೋಕ್ ಹೇಳಿದ್ದಾರೆ.
ಮೊದಲ ಬಾರಿಗೆ ದತ್ತಮಾಲೆಯನ್ನು ಸ್ವೀಕಾರ ಮಾಡಿದ್ದೀನಿ, ಹಾಕಿದ್ದೀನಿ. ಇವತ್ತು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಏನು ಪಾಲನೆ ಮಾಡಬೇಕಾಗಿದೆ. ನಮ್ಮ ಭಾರತೀಯ ಸಂಸ್ಕೃತಿ, ದತ್ತ ಸಂಸ್ಕೃತಿ, ಇದನ್ನು ಪಾಲನೆ ಮಾಡ್ತೀನಿ. ನಾನು ಹಿಂದೆನೂ ಕೂಡ ಕಂದಾಯ ಸಚಿವನಾಗಿದ್ದಾಗ ದತ್ತಪೀಠಕ್ಕೆ ನಾನು ಭೇಟಿ ಕೊಟ್ಟಿದ್ದೆ, ಸ್ಥಳ ವೀಕ್ಷಣೆ ಮಾಡಿದ್ದೀನಿ. ನಾನು ಹೋದಾಗ ಅಲ್ಲಿ ನಾನು ಕಣ್ಣಾರೆ ಕಂಡಿರುವಂಥದ್ದು ಆ್ಯಸ್ ಎ ರೆವಿನ್ಯೂ ಮಿನಿಸ್ಟರ್, ಅದು ದತ್ತಪೀಠ ಅನ್ನೋದು ಅನ್ನೋ ಕುರುಹುಗಳು ಸ್ಪಷ್ಟವಾಗಿದೆ. ಒಂದು ರೀತಿ ಆಕ್ರಮಣಕಾರಿ ಭಾವನೆಗಳನ್ನು ಇವತ್ತು ನಾವು ನೋಡ್ತಾ ಇದ್ದೀರಿ. ಶ್ರೀರಂಗಪಟ್ಟಣ ನೋಡ್ತಾ ಇದ್ದೀರಿ, ಅಯೋಧ್ಯೆ ನೋಡಿದ್ದೀರಿ ಆಲ್ರೆಡಿ, ಮತ್ತು ನಮ್ಮ ಮಥುರಾ, ಕಾಶಿ ಇವೆಲ್ಲನೂ ಕೂಡ ನಮ್ಮ ಕಣ್ಮುಂದೆನೇ ಇದೆ. ದತ್ತಪೀಠನೂ ಕೂಡ ಅದೇ ರೀತಿಯಾದಂಥ ಒಂದು ಪೂಜ್ಯ ಭಾವನೆ ಇರತಕ್ಕಂಥ ಒಂದು ಪೀಠ, ಶ್ರದ್ಧಾ ಪೀಠ. ಸೊ ಹಿಂದೆನೂ ಕೂಡ ನಮ್ಮ ಸರ್ಕಾರ ಇದ್ದಾಗ ಅಲ್ಲಿ ಪೂಜೆ, ಅರ್ಚಕರ ನೇಮಕ, ಈ ಥರದೆಲ್ಲ ವಿಚಾರದ ಬಗ್ಗೆ ಸ್ಪಷ್ಟವಾದಂಥ ನಿಲುವುಗಳನ್ನು ತೆಗೆದುಕೊಂಡು ಅದೊಂದು ಧಾರ್ಮಿಕವಾದಂಥ ಸ್ಥಳ ಆಗಬೇಕು. ಯಾವ ರೀತಿ ನಾವು ಧಾರ್ಮಿಕ ತಿರುಪತಿ ಇರ್ಬೋದು, ಕಾಶಿ ಇರ್ಬೋದು, ಮಥುರಾ ಇರ್ಬೋದು ನೋಡ್ತಿರೋ ಅದೇ ರೀತಿ ದತ್ತ ಪೀಠನೂ ಕೂಡ ಒಂದು ಪವಿತ್ರ ಸ್ಥಳ ಹಿಂದೂಗಳಿಗೆ. ಆ ಭಾವನೆಯನ್ನು ಮಟ್ಟ ಹಾಕುವಂಥ ಪ್ರಯತ್ನಗಳನ್ನು ಕೆಲವು ಹಿತಾಸಕ್ತಿಗಳು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈಗಾಗಲೇ ಕೋರ್ಟಿನ ಎಲ್ಲ ದಾಖಲೆಗಳು ಎಲ್ಲನೂ ಕೂಡ ದತ್ತಪೀಠನೇ ಬೇರೆ, ದರ್ಗಾನೇ ಬೇರೆ ಅನ್ನೋದು ಸ್ಪಷ್ಟವಾಗಿ ಹೇಳಿದ್ದಾರೆ. ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಕೂಡಲೇ ಅದಕ್ಕೊಂದು ಜಡ್ಜ್, ಸಿಟ್ಟಿಂಗ್ ಜಡ್ಜ್ ಅವರ ಒಂದು ನೇಮಕ ಮಾಡಿ ಇದನ್ನು ಬಗೆಹರಿಸ್ಬೇಕು, ಕೂಡಲೇ ಬಗೆಹರಿಸ್ಬೇಕು.